ದತ್ತಮಾಲೆಯನ್ನು ಸ್ವೀಕಾರ ಮಾಡಿದ್ದೀನಿ, ಹಾಕಿದ್ದೀನಿ. ಇವತ್ತು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಏನು ಪಾಲನೆ ಮಾಡಬೇಕಾಗಿದೆ. ನಮ್ಮ ಭಾರತೀಯ ಸಂಸ್ಕೃತಿ, ದತ್ತ ಸಂಸ್ಕೃತಿ, ಇದನ್ನು ಪಾಲನೆ ಮಾಡ್ತೀನಿ. ನಾನು ಹಿಂದೆನೂ ಕೂಡ ಕಂದಾಯ ಸಚಿವನಾಗಿದ್ದಾಗ ದತ್ತಪೀಠಕ್ಕೆ ನಾನು ಭೇಟಿ ಕೊಟ್ಟಿದ್ದೆ, ಸ್ಥಳ ವೀಕ್ಷಣೆ ಮಾಡಿದ್ದೀನಿ. ನಾನು ಹೋದಾಗ ಅಲ್ಲಿ ನಾನು ಕಣ್ಣಾರೆ ಕಂಡಿರುವಂಥದ್ದು ಆ್ಯಸ್ ಎ ರೆವಿನ್ಯೂ ಮಿನಿಸ್ಟರ್, ಅದು ದತ್ತಪೀಠ ಅನ್ನೋದು ಅನ್ನೋ ಕುರುಹುಗಳು ಸ್ಪಷ್ಟವಾಗಿದೆ. ಒಂದು ರೀತಿಯ ಆಕ್ರಮಣಕಾರಿ ಭಾವನೆಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀರಿ. ಶ್ರೀರಂಗಪಟ್ಟಣ ನೋಡ್ತಾ ಇದ್ದೀರಿ, ಅಯೋಧ್ಯೆ ನೋಡಿದ್ದೀರಿ ಆಲ್ರೆಡಿ, ಮತ್ತು ನಮ್ಮ ಮಥುರಾ, ಕಾಶಿ ಇವೆಲ್ಲನೂ ಕೂಡ ನಮ್ಮ ಕಣ್ಮುಂದೆನೇ ಇದೆ. ದತ್ತಪೀಠನೂ ಕೂಡ ಅದೇ ರೀತಿಯಾದಂಥ ಒಂದು ಪೂಜ್ಯ ಭಾವನೆ ಇರತಕ್ಕಂಥ ಒಂದು ಪೀಠ, ಶ್ರದ್ಧಾ ಪೀಠ. ಸೊ ಹಿಂದೆನೂ ಕೂಡ ನಮ್ಮ ಸರ್ಕಾರ ಇದ್ದಾಗ ಅಲ್ಲಿ ಪೂಜೆ, ಅರ್ಚಕರ ನೇಮಕ, ಈ ಥರದೆಲ್ಲ ವಿಚಾರದ ಬಗ್ಗೆ ಸ್ಪಷ್ಟವಾದಂಥ ನಿಲುವುಗಳನ್ನು ತೆಗೆದುಕೊಂಡು ಅದೊಂದು ಧಾರ್ಮಿಕವಾದಂಥ ಸ್ಥಳ ಆಗಬೇಕು. ಯಾವ ರೀತಿ ನಾವು ಧಾರ್ಮಿಕ ತಿರುಪತಿ ಇರ್ಬೋದು, ಕಾಶಿ ಇರ್ಬೋದು, ಮಥುರಾ ಇರ್ಬೋದು ನೋಡ್ತಿರೋ ಅದೇ ರೀತಿ ದತ್ತ ಪೀಠನೂ ಕೂಡ ಒಂದು ಪವಿತ್ರ ಸ್ಥಳ ಹಿಂದೂಗಳಿಗೆ. ಆ ಭಾವನೆಯನ್ನು ಮಟ್ಟ ಹಾಕುವಂಥ ಪ್ರಯತ್ನಗಳನ್ನು ಕೆಲವು ಹಿತಾಸಕ್ತಿಗಳು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈಗಾಗಲೇ ಕೋರ್ಟಿನ ಎಲ್ಲ ದಾಖಲೆಗಳು ಎಲ್ಲನೂ ಕೂಡ ದತ್ತಪೀಠನೇ ಬೇರೆ, ದರ್ಗಾನೇ ಬೇರೆ ಅನ್ನೋದು ಸ್ಪಷ್ಟವಾಗಿ ಹೇಳಿದ್ದಾರೆ.
ನೀವು ಅಲ್ಲೇ ಬರ್ರಿ ಜೊತೆಲಿ.
ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಕೂಡಲೇ ಅದಕ್ಕೊಂದು ಜಡ್ಜ್, ಸಿಟ್ಟಿಂಗ್ ಜಡ್ಜ್ ಅವರ ಒಂದು ನೇಮಕ ಮಾಡಿ ಇದನ್ನು ಬಗೆಹರಿಸ್ಬೇಕು, ಕೂಡಲೇ ಬಗೆಹರಿಸ್ಬೇಕು. ಎಲ್ಲ ಈಗ ಎಲ್ಲ ಬಗೆಹರಿದಿದೆ, ಅಯೋಧ್ಯೆ ಬ ಬಗೆಹರಿದಿದೆ, ಕೋರ್ಟನ್ನು ಕೂಡ ಮಥುರಾ ಬಗ್ಗೆ ಎಲ್ಲ ಬಗ್ಗೆನೂ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದೆ. ಇದನ್ನು ಕೂಡ ತೀರ್ಮಾನ ಆಗಬೇಕು ಅನ್ನೋದು ನಮ್ಮೆಲ್ಲರ ಬಯಕೆ. ಅದಕ್ಕೋಸ್ಕರ ಸಾವಿರಾರು ಲಕ್ಷಾಂತರ ಜನ ಕಾರ್ಯಕರ್ತರು ಈ ಹೋರಾಟವನ್ನು ಪ್ರಾರಂಭ ಮಾಡಿ ನಿರಂತರವಾಗಿ ನಡ್ಸ್ಕೊಂಬರ್ತಾ ಇದ್ದಾರೆ. ನಾನು ಕೂಡ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೀನಿ. ಒಳ್ಳೆಯದಾಗಬೇಕು. ಹಿಂದೂಗಳ ಭಾವನೆಯನ್ನು ಯಾವುದೇ ಕಾರಣಕ್ಕೂ ಕೆರಳಿಸುವಂಥ ಒಂದು ಪ್ರಯತ್ನಗಳನ್ನು ಮಾಡಬಾರ್ದು, ಯಾರು ಕೂಡ ಮಾಡಬಾರ್ದು. ಇದು ಹಿಂದೂಸ್ತಾನ, ಹಿಂದೂಸ್ತಾನವಾಗೇ ಉಳಿಬೇಕು ಅನ್ನೋದು ನಮ್ಮೆಲ್ಲರ ಬಯಕೆ. ದತ್ತಪೀಠ ದತ್ತಪೀಠವಾಗೇ ಉಳಿಬೇಕು. ಜನ ದತ್ತಪೀಠದ ಬಗ್ಗೆ ಇಡೀ ಕರ್ನಾಟಕದ ಜನ, ಇಡೀ ದೇಶದ ಜನ ದತ್ತಪೀಠ ಅಂದರೆ ಒಂದು ಗೌರವ ಇದೆ. ಆ ಗೌರವ, ಘನತೆ ಎತ್ತಿಡಿಯುವಂಥ ಕೆಲಸವನ್ನು ಈ ಸರ್ಕಾರನೂ ಮಾಡಬೇಕು ಅಂತೇಳಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ನಾನು ರೆವಿನ್ಯೂ ಮಿನಿಸ್ಟರ್ ಆದಮೇಲೆ ಇವೆಲ್ಲ ಆದೇಶಗಳು ಕಂದಾಯ ಇಲಾಖೆಗೆ ಬರ್ತಕ್ಕಂಥದ್ದು, ಇದೆಲ್ಲ ನಿಮಗೂ ಗೊತ್ತಿದೆ.
ಸರ್, ದತ್ತ ಹತ್ತಾರು ವರ್ಷಗಳಿಂದ ದತ್ತ
ಅದ ಅದಾದಮೇಲೆ
ತ್ರಿಕಾಲ ಅನ್ನೋ ವ್ರತ ಆಗ್ತಾ ಇದೆ.
ದತ್ತಪೀಠ ಹಿಂದೂ ಪೀಠ ಹಿಂದೂ ಅರ್ಚಕ.
ಆದ್ರೂ ಈವರೆಗೂ ನೀವು ಭಾಗಿಯಾಗಿರಲಿಲ್ಲ ಈ ದತ್ತ ಜಯಂತಿಯಲ್ಲಿ. ಇದೇ ಮೊದಲನೇ ಬಾರಿಗೆ.
ನಾನು ಹಿಂದೆ ಕಂದಾಯ ಸಚಿವನಾಗಿ ನನ್ನ ಡ್ಯೂಟಿ ಏನಿತ್ತು, ಸನ್ಮಾನ್ಯ ಸಿ ಟಿ ರವಿ ಅವರು, ನಮ್ಮೆಲ್ಲ ಶಾಸಕರು ಇದಕ್ಕೆ ಆದೇಶಗಳನ್ನು ಮಾಡುವಂಥ ಸಂದರ್ಭದಲ್ಲಿ ನಾನು ಆದೇಶದ ಸ್ಥಾನದಲ್ಲಿ ನಾನು ಕೂತಿದ್ದೆ. ಆಗ ದತ್ತಪೀಠಕ್ಕೂ ನಾನು ಬಂದಿದ್ದೀನಿ. ದತ್ತಪೀಠ ಬಂದು ಅಲ್ಲಿ ಪೂಜೆನೂ ಕೂಡ ಮಾಡ್ಕೊಂಡು ಹೋಗಿದ್ದೀನಿ. ಮಾಲೆ ಹಾಕುವಂಥದ್ದು ಮೊದಲ ಬಾರಿ ಮಾಲೆ ಹಾಕ್ತಾ ಇದ್ದೀನಿ.
ಸರ್, ಐದು ವರ್ಷ ನಿಮ್ಮದೇ ಸರ್ಕಾರ ಇತ್ತು ಸರ್.
ಕುಮಾರಸ್ವಾಮಿ ಯಾರ ಬರ್ತಾರಾ ಸರ್?
ಐದು
ಕುಮಾರಸ್ವಾಮಿ ಯಾರ ಬರ್ತಾರ ಸರ್?
ಆ
ಕುಮಾರಸ್ವಾಮಿ ಬರ್ತಾರೆ ಸರ್?
ಅವ್ರು ಹೇಳಿದಾರಲ್ಲ, ನನಗೇನು ಅಂಜಿಕೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ರೆವಿನ್ಯೂ ಮಿನಿಸ್ಟರ್ ಆಗಿ ನಾನು ಭೇಟಿ ಮಾಡಿದ್ದೀನಿ, ಹಿಂದೆ ಎರಡು ಮೂರು ವರ್ಷ ಇರಬೇಕು. ಈಗ ಮೊದಲನೇ ಬಾರಿಗೆ ವಿರೋಧ ಪಕ್ಷದ ನಾಯಕನಾಗಿ ನಾನಿಲ್ಲಿ ಬಂದು ದತ್ತಮಾಲೆಯನ್ನು ಹಾಕಿದ್ದೀನಿ.
ಸರ್, ರಾಜ್ಯಾಧ್ಯಕ್ಷರು ಬರ್ತಾರಾ ಸರ್?
ನಾಳೆ ಸರ್ ಪಾದುಕೆ
ನಾಳೆ ವಿಜೇಂದ್ರ ಅವರೇನೋ ಬರ್ತಾರಾ? ರಾಜ್ಯಾಧ್ಯಕ್ಷರು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ
ನಾಡಿದ್ದು.
ಬರ್ತೀನಿ ಅಂತ ಹೇಳಿದ್ದಾರೆ ನಾಳೆ ನಾಡಿದ್ದು.
ಹ್ಞೂ ನಾಡ್ದು
ಆಮೇಲೆ ಶಾಸಕರು ಶಾಸಕರು ಹೆಚ್ಚಿನ ಬರ್ತಾರೆ ಅನ್ನೋದೇನು ಸರ್?
ಬರ್ತಾರೆ. ನಮ್ಮ ದೊಡ್ಡಬಳ್ಳಾಪುರದ ಶಾಸಕರು ಯುವ ಮೋರ್ಚಾ ಅಧ್ಯಕ್ಷರಾಗಿದ್ದಾರೆ, ಅವರು ನನ್ನ ಜೊತೆಯಲ್ಲಿ ಬಂದಿದ್ದಾರೆ. ಬೆಳಗ್ಗೆ ಅವರು ಕೂಡ ಪಾಲ್ಗೊಳ್ತಾರೆ ಇದರಲ್ಲಿ.
ಶೋಭಾಯಾತ್ರೆಯಲ್ಲಿ ನಾಳೆ ಪಾಲ್ಗೊಳ್ತಾರೆ.
ಸುರೇಶ್ ಅವರು, ನಾಳೆ ಸುನೀಲ್ ಅವರು ಕೂಡ ಬರ್ತಾ ಇದ್ದಾರೆ. ಪ್ರತಿ ವರ್ಷ ಬರ್ತಾ ಇದ್ದಾರೆ, ನಾಳೆ ಸುನೀಲ್ ಅವರು ಕೂಡ ಬರ್ತಾರೆ.
ಸರ್, ನಾಳೆ ದತ್ತಪಾದುಕೆ ದರ್ಶನ ಮಾಡ್ತೀರಾ ಸರ್ ಅಥವಾ ಇಪ್ಪತ್ತು?
ಬೆಳಗ್ಗೆ ನಾಳೆ ಬೆಳಗ್ಗೆ ಹತ್ತುವರೆಗೆ ನಾನು ಹೋಮ ಇದೆ ಅಲ್ಲಿ, ಹೋಮದಲ್ಲಿ ನಾನು ಭಾಗವಹಿಸ್ತೀನಿ. ಹನ್ನೆರಡು ಗಂಟೆಗೆ ಪೂರ್ಣಾಹುತಿ ಭಾಗವಹಿಸಿ ನಾನು ಶೋಭಾಯಾತ್ರೆಯಲ್ಲಿ ಭಾಗವಹಿಸ್ತೀನಿ. ಅದಾದಮೇಲೆ ನಾನು ಬೆಂಗಳೂರಿಗೆ ಹೋಗ್ತೀನಿ.
ಸರ್, ಮೊದಲನೇ ಬಾರಿಗೆ ದತ್ತಮಾಲೆ ಹಾಕಿದ್ರೆ ನಿಮ್ಮ ಸಂಕಲ್ಪ ಏನಾಗಿದೆ?
ಮತ್ತೆ ಮುಂದಿನ ಬಾರಿ ಬರಬೇಕಾದ್ರೆ ಈ ದತ್ತಪೀಠದ ಎಲ್ಲ ಸಮಸ್ಯೆಗಳು ಬಗೆಹರಿದು ಹಿಂದೂಗಳ ಧಾರ್ಮಿಕ ಭಾವನೆ ಇದೆ, ಅದಕ್ಕೆ ಯಾವುದೇ ರೀತಿ ಚ್ಯುತಿ ಬರದ ರೀತಿಯಾಗಿ ಇಲ್ಲಿ ಕಾರ್ಯಕ್ರಮ ನಡಿಬೇಕು. ಒಂಥರ ಹೋರಾಟದ ಮನೋಭಾವದಿಂದ ಈ ಕಾರ್ಯಕ್ರಮಗಳು ನಡೀತಾ ಇದೆ. ಮುಂದಿನ ವರ್ಷ ಬಂದಾಗ ಸಂತೋಷದಿಂದ, ಆನಂದದಿಂದ ದತ್ತನ ಪ್ರಾರ್ಥನೆ ಮಾಡುವಂಥ ಅವಕಾಶವನ್ನು ಆ ಭಗವಂತ, ಆ ದತ್ತಪೀಠ ನಮಗೆ ಕರುಣಿಸಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.